ಕೊಟ್ಟೆടുക്കണ ಯಾರನ್ನ കൊടുക്കുന്നു. കാട്ടേ. ಇಲ್ಲ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಕುಂಬ್ರ ಪ್ರೀಮಿಯರ್ ಲೀಗ್ 2019 ಇದರ ಆಶ್ರಯದಲ್ಲಿ ನಡೆಯುವ ಕೆಪಿಎಲ್ ಸೀಸನ್ 2 ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಲಿರುವ ಪ್ರಸ್ತುತ ಪಂದ್ಯಾಕೂಟದಲ್ಲಿ ಭಾಗವಹಿಸಲಿರುವ ಸಿಟಿ ಬಾಯ್ಸ್ ಕುಂಬ್ರ ಇದರ ಆಟಗಾರರು, ಮಾಲೀಕರು ಹಾಗೂ ಸರ್ವ ಅಭಿಮಾನಿಗಳಿಂದ ಇದೀಗ ತಂಡದ ಮೆರವಣಿಗೆ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜಮಾರ್ಗವಾಗಿ ಸಾಗಿ ಜೂನಿಯರ್ ಕಾಲೇಜು ಕ್ರೀಡಾಂಗಣ ಕುಂಬ್ರಾದಲ್ಲಿ ಸಂಪನ್ನಗೊಳ್ಳಲಿದೆ.
ಕಾಟೆ ಬಿಡು. ಕಾಟೆ ಕಾಟೆ ಸೌಂಡ್ ಓಡ್ರಾ.
ಕುಂಬ್ರಾದ ಮಣ್ಣಿನ ಮಗ ರಫೀಕ್ ಎನ್ಎಫ್ಸಿ ಹಾಗೂ ಸೈಯದ್ ಎನ್ಎಫ್ಸಿ ಇವರ ಮಾಲೀಕತ್ವದಲ್ಲಿ ದಕ್ಷಿಣ ಕನ್ನಡದ ಪ್ರತಿಷ್ಠಿತ ಆಟಗಾರರ ಕೂಡುವಿಕೆಯಲ್ಲಿ ಮ್ಯಾನೇಜರ್ ಲತೀಫ್ ಎಂಟಿ ಇವರ ಸಹಕಾರದೊಂದಿಗೆ ಕೋಚ್ ರಫೀಕ್ ಹಾಗೂ fitness coach Rafiq, bowling coach Ilyas, batting coach Ilyas, fielding coach Asif Rahman ಜೊತೆಗೆ ಮೆಸೇಜ್ ಹಾಗೂ ಜುನೈದ್ ಇವರ ನಿರ್ದೇಶನದಲ್ಲಿ ನೆರೆಯಂತೆ ಅಪ್ಪಳಿಸಿ ಬರುವ ಬೌಲರ್ನು ಸಿಡಿದೆತ್ತರಕ್ಕೆ ಹಾರಿಸಬಲ್ಲ ರಾಜ್ಯ ಮಟ್ಟದ ಪ್ರಖ್ಯಾತ ಆಟಗಾರನೊಳಗೊಂಡ ತಂಡ ಸಿಟಿ ಬಾಯ್ಸ್ ಕುಂಬ್ರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಪಿಎಲ್ ಸೀಸನ್ 2 ಪ್ರಶಸ್ತಿಗಾಗಿ ಕುಂಬ್ರಾದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಸೆಣಸಾಡಲಿಕ್ಕಿದೆ.
ಕುಂಬ್ರದ ಸರ್ವರ ಮನದ ಸಮಾಜ ಸೇವಕ, ಜಿಲ್ಲೆಯ ಪ್ರತಿಷ್ಠಿತ ಆಟಗಾರ, ಹಲವಾರು ಪಂದ್ಯಾಕೂಟಗಳಲ್ಲಿ ಸೋಲಿನ ದವಡೆಯಲ್ಲಿದ್ದ ತಂಡವನ್ನು ಗೆಲುವಿನ ಕಡೆ ವಾಲಿಸಿದ ಅನುಭವಿ ಕ್ರೀಡಾಪಟು ಮುಕ್ತಾರ್ ಕುಂಬ್ರ ಇವರ ನಾಯಕತ್ವದಲ್ಲಿ ಬೆಂಕಿಯ ಜ್ವಾಲೆಯಂತೆ ವಿಷ ಕಾರುವ ಬೌಲಿಂಗ್ ನೀಡಬಲ್ಲ ಖ್ಯಾತ ಬೌಲರ್ಗಳಿರುವ, ಕಣ್ಣಿನ ರೆಪ್ಪೆ ಮುಚ್ಚುವುದರೊಳಗೆ ವಿಜಯದ ಪತಾಕೆ ಹಾರಿಸಬಲ್ಲ ಪ್ರಖ್ಯಾತ ಆಟಗಾರರಾದ ಇಮ್ತಿಯಾಸ್, ಫಾರೂಕ್, ಬಾಸಿತ್, ಸವಾದ್, ಇರ್ಫಾನ್, ಆಶಿಕ್, ಜಬ್ಬಾರ್, ಇಬ್ರಾಹಿಂ, ಮಜೀದ್, ಶಹೀದ್, ರಂಜನ್ ಹಾಗೂ ಹನೀಫ್ ಇವರ ಕೂಡುವಿಕೆಯಲ್ಲಿ ಕೆಪಿಎಲ್ ಸೀಸನ್ 2 ಇದರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ಳಲು ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕಾದಾಡಲಿದೆ ಸಿಟಿ ಬಾಯ್ಸ್ ಕುಂಬ್ರ. ಇದೀಗ ತಂಡದ ಸರ್ವ ಆಟಗಾರರನ್ನು ಮೆರವಣಿಗೆ ಮೂಲಕ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜ್ಯ ಮಾರ್ಗವಾಗಿ ಸಾಗಿ ಕಾಲೇಜು ಮೈದಾನಕ್ಕೆ ಕರೆತರುವಾಗ ಕುಂಬ್ರಾದ ಇತಿಹಾಸಕ್ಕೆ ಮತ್ತೊಂದು ಕಿರೀಟವನ್ನು ತರಲು ಸಿಟಿ ಬಾಯ್ಸ್ ತಂಡವು ವಿಜಯಿಯಾಗಿ ಬರಲಿ ಎಂದು ಆಶಿಸಿ.
ಆಡಿಗೆಲ್ಲೋ ಎಲ್ಲೋ ಎಲ್ಲ ಟೀಮು ಆಗಲೋ ನಮ್ಮ ಮುಂದೆ ಎಲ್ಲ ಧೂಳು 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 ಧೂಳು.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಕುಂಬ್ರ ಪ್ರೀಮಿಯರ್ ಲೀಗ್ 2019 ಇದರ ಆಶ್ರಯದಲ್ಲಿ ನಡೆಯುವ ಕೆಪಿಎಲ್ ಸೀಸನ್ 2 ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಲಿರುವಾಗ ಪ್ರಸ್ತುತ ಪಂದ್ಯಾಕೂಟದಲ್ಲಿ ಭಾಗವಹಿಸಲಿರುವ ಸಿಟಿ ಬಾಯ್ಸ್ ಕುಂಬ್ರ ಇದರ ಆಟಗಾರರು, ಮಾಲೀಕರು ಹಾಗೂ ಸರ್ವ ಅಭಿಮಾನಿಗಳಿಂದ ಇದೀಗ ತಂಡದ ಮೆರವಣಿಗೆ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜ ಮಾರ್ಗವಾಗಿ ಸಾಗಿ ಜೂನಿಯರ್ ಕಾಲೇಜು ಕ್ರೀಡಾಂಗಣ ಕುಂಬ್ರಾದಲ್ಲಿ ಸಂಪನ್ನಗೊಳ್ಳಲಿದೆ. ಕುಂಬ್ರಾದ ಮಣ್ಣಿನ ಮಗ ರಫೀಕ್ ಎನ್ಎಫ್ಸಿ ಹಾಗೂ ಸೈಯದ್ ಎನ್ಎಫ್ಸಿ ಇವರ ಮಾಲೀಕತ್ವದಲ್ಲಿ ದಕ್ಷಿಣ ಕನ್ನಡದ ಪ್ರತಿಷ್ಠಿತ ಆಟಗಾರರ ಕೂಡುವಿಕೆಯಲ್ಲಿ ಮ್ಯಾನೇಜರ್ ಲತೀಫ್ ಎಂಟಿ ಇವರ ಸಹಕಾರದೊಂದಿಗೆ ಕೋಚ್ ರಫೀಕ್ ಹಾಗೂ fitness coach Rafiq, bowling coach Ilyas, batting coach Ilyas, fielding coach Asif ಜೊತೆಗೆ ಸಿರಾಜ್ ಹಾಗೂ ಚೈತ್ ಇವರ ನಿರ್ದೇಶನದೊಂದಿಗೆ ನೆರೆಯಂತೆ ಅಪ್ಪಳಿಸಿ ಬರುವ ಬೌಲರ್ನು ಸಿಡಿದೆತ್ತರಕ್ಕೆ ಹಾರಿಸಬಲ್ಲ ರಾಜ್ಯ ಮಟ್ಟದ ಪ್ರಖ್ಯಾತ ಆಟಗಾರರನ್ನೊಳಗೊಂಡ ತಂಡ ಸಿಟಿ ಬಾಯ್ಸ್ ಕುಂಬ್ರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಪಿಎಲ್ ಸೀಸನ್ 2 ಪ್ರಶಸ್ತಿಗಾಗಿ ಕುಂಬ್ರಾದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಸೆಣಸಾಡಲಿಕ್ಕಿದೆ. ಕುಂಬ್ರದ ಸರ್ವರ ಮನಗೆದ್ದ ಸಮಾಜ ಸೇವಕ, ಜಿಲ್ಲೆಯ ಪ್ರತಿಷ್ಠಿತ ಆಟಗಾರ, ಹಲವಾರು ಪಂದ್ಯಾಕೂಟಗಳಲ್ಲಿ ಸೋಲಿನ ದವಡೆಯಲ್ಲಿದ್ದ ತಂಡವನ್ನು ಗೆಲುವಿನ ಕಡೆ ವಾಲಿಸಿದ ಅನುಭವಿ ಕ್ರೀಡಾಪಟು ಮುಕ್ತಾರ್ ಕುಂಬ್ರ ಇವರ ನಾಯಕತ್ವದಲ್ಲಿ ಬೆಂಕಿಯ ಜ್ವಾಲೆಯಂತೆ ವಿಷ ಕಾರುವ ಬೌಲಿಂಗ್ ನೀಡಬಲ್ಲ ಖ್ಯಾತ ಬೌಲರ್ಗಳಿರುವ, ಕಣ್ಣಿನ ರೆಪ್ಪೆ ಮುಚ್ಚುವುದರೊಳಗೆ ವಿಜಯದ ಪತಾಕೆ ಹಾರಿಸಬಲ್ಲ ಆಟಗಾರರಾದ ಇಮ್ತಿಯಾಜ್, ಫಾರೂಕ್, ಬಾಸಿತ್, ಸವಾದ್, ಇರ್ಫಾನ್, ಆಶಿಕ್, ಜಬ್ಬಾರ್, ಇಬ್ರಾಹಿಂ, ಮಜೀದ್, ಶಹೀದ್, ರಂಜನ್ ಹಾಗೂ ಹನೀಫ್ ಇವರ ಕೂಡುವಿಕೆಯಲ್ಲಿ ಕೆಪಿಎಲ್ ಸೀಸನ್ 2 ಇದರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ಳಲು ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕಾದಾಡಲಿದೆ ಸಿಟಿ ಬಾಯ್ಸ್ ಕುಂಬ್ರ.
जाए मुझको अगर साथ तेरा तो भूलूं मैं सारा।
ಇದೀಗ ತಂಡದ ಸರ್ವ ಆಟಗಾರರನ್ನು ಮೆರವಣಿಗೆ ಮೂಲಕ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜ್ಯ ಮಾರ್ಗವಾಗಿ ಸಾಗಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನಕ್ಕೆ ಕರೆತರುವಾಗ ಕುಂಬ್ರಾದ ಇತಿಹಾಸಕ್ಕೆ ಮತ್ತೊಂದು ಕಿರೀಟವನ್ನು ತರಲು ಸಿಟಿ ಬಾಯ್ಸ್ ತಂಡವು ವಿಜಯಿಯಾಗಿ ಬರಲಿ ಎಂದು ಆಶಿಸಿ, ಹಾರೈಸಿ, ಅನುಮೋದಿಸಿ.
ಶೌರ್ಯದಿಂದ ಅಡಿಗೆಲ್ಲು, ತೂರಿ ಹಾಕು ಎಲ್ಲ ಜೊಳ್ಳು, ಎಲ್ಲ ಟೀಮು ಆಗಡಲ್ಲು, ನಮ್ಮ ಮುಂದೆ ಎಲ್ಲ ಧೂಳು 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 ಧೂಳು.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಕುಂಬ್ರ ಪ್ರೀಮಿಯರ್ ಲೀಗ್ 2019 ಇದರ ಆಶಯದಲ್ಲಿ ನಡೆಯುವ ಕೆಪಿಎಲ್ ಸೀಸನ್ 2 ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಲಿರುವ ಪ್ರಸ್ತುತ ಪಂದ್ಯಾಕೂಟದಲ್ಲಿ ಭಾಗವಹಿಸಲಿರುವ ಸಿಟಿ ಬಾಯ್ಸ್ ಕುಂಬ್ರ ಇತರ ಆಟಗಾರರು, ಮಾಲೀಕರು ಹಾಗೂ ಸರ್ವ ಅಭಿಮಾನಿ ಇದೀಗ ತಂಡದ ಮೆರವಣಿಗೆ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜಮಾರ್ಗವಾಗಿ ಸಾಗಿ ಜೂನಿಯರ್ ಕಾಲೇಜು ಕ್ರೀಡಾಂಗಣ ಕುಂಬ್ರಾದಲ್ಲಿ ಸಂಪನ್ನಗೊಳ್ಳಲಿದೆ.
ಕುಂಬ್ರಾದ ಮಣ್ಣಿನ ಮಗ ರಫೀಕ್ ಎನ್ಎಫ್ಸಿ ಹಾಗೂ ಸೈಯದ್ ಎನ್ಎಫ್ಸಿ ಇವರ ಮಾಲೀಕತ್ವದಲ್ಲಿ ದಕ್ಷಿಣ ಕನ್ನಡದ ಪ್ರತಿಷ್ಠಿತ ಆಟಗಾರರ ಕೂಡುವಿಕೆಯಲ್ಲಿ ಮ್ಯಾನೇಜರ್ ಲತೀಫ್ ಎಂಟಿ ಇವರ ಸಹಕಾರದೊಂದಿಗೆ ಕೋಚ್ ರಫೀಕ್ ಹಾಗೂ fitness coach Rafiq, bowling coach Ilyas, batting coach Ilyas, fielding coach Asif Rahman ಜೊತೆಗೆ ಮೆಂಟರ್ ಸಿರಾಜ್ ಹಾಗೂ ಜುನೈದ್ ಇವರ ನಿರ್ದೇಶನದೊಂದಿಗೆ ನೆರೆಯಂತೆ ಅಪ್ಪಳಿಸಿ ಬರುವ ಬೌಲನ್ನು ಸಿಡಿದೆತ್ತರಕ್ಕೆ ಹಾರಿಸಬಲ್ಲ ರಾಜ್ಯ ಮಟ್ಟದ ಪ್ರಖ್ಯಾತ ಆಟಗಾರರನ್ನೊಳಗೊಂಡ ತಂಡ ಸಿಟಿ ಬಾಯ್ಸ್ ಕುಂಬ್ರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಪಿಎಲ್ ಸೀಸನ್ 2 ಪ್ರಶಸ್ತಿಗಾಗಿ ಕುಂಬ್ರಾದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಸೆಣಸಾಡಲಿಕ್ಕಿದೆ. ಕುಂಬ್ರದ ಸರ್ವರ ಮನಗೆದ್ದ ಸಮಾಜ ಸೇವಕ, ಜಿಲ್ಲೆಯ ಪ್ರತಿಷ್ಠಿತ ಆಟಗಾರ, ಹಲವಾರು ಪಂದ್ಯಾಕೂಟಗಳಲ್ಲಿ ಸೋಲಿನ ದವಡೆಯಲ್ಲಿದ್ದ ತಂಡವನ್ನು ಗೆಲುವಿನ ಕಡೆ ಧಾವಿಸಿದ ಅನುಭವಿ ಕ್ರೀಡಾಪಟು ಮುಕ್ತಾರ್ ಕುಂಬ್ರ ಇವರ ನಾಯಕತ್ವದಲ್ಲಿ
Hello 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 hello
ಬೆಂಕಿಯ ಜ್ವಾಲೆಯಂತೆ ವಿಷ ಕಾರುವ ಬೌಲಿಂಗ್ ನೀಡಬಲ್ಲ ಖ್ಯಾತ ಬೌಲರ್ಗಳಿರುವ
hello mic test. Hello hello
ಮುಚ್ಚು ಮುಚ್ಚುವುದರೊಳಗೆ ವಿಶೇಷ
hello hello hello.
ಆಟಗಾರರಾದ Farooq, Basil, Sawal, Irfan, Asif, Jabbar, Ibrahim, Madhu, Shaheed, Ranjan ಹಾಗೂ ಹನೀಫ್ ಇವರ ಕೂಡುವಿಕೆಯಲ್ಲಿ ಕೆಪಿಎಲ್ ಸೀಸನ್ 2 ಇವರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ಳಲು ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕಾದಾಡಲಿದೆ ಸಿಟಿ ಬಾಯ್ಸ್ ಕುಂಬ್ರ. ಇದೀಗ ತಂಡದ ಸರ್ವ ಆಟಗಾರರನ್ನು ಮೆರವಣಿಗೆ ಮೂಲಕ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜ್ಯ ಮಾರ್ಗವಾಗಿ ಸಾಗಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನಕ್ಕೆ ಕರೆತರುವಾಗ ಕುಂಬ್ರಾದ ಇತಿಹಾಸಕ್ಕೆ ಮತ್ತೊಂದು ಕಿರೀಟವನ್ನು ತರಲು ಸಿಟಿ ಬಾಯ್ಸ್ ತಂಡವು ವಿಜಯಿಯಾಗಿ ಬರಲಿ ಎಂದು ಆಶಿಸಿ, ಹಾರೈಸಿ, ಅನುಮೋದಿಸಿ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಕುಂಬ್ರ ಪ್ರೀಮಿಯರ್ ಲೀಗ್ 2019 ಇದರ ಆಶ್ರಯದಲ್ಲಿ ನಡೆಯುವ ಕೆಪಿಎಲ್ ಸೀಸನ್ 2 ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಂಬ್ರಾದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಲಿರುವಾಗ, ಪ್ರಸ್ತುತ ಪಂದ್ಯಾಕೂಟದಲ್ಲಿ ಭಾಗವಹಿಸಲಿರುವ ಸಿಟಿ ಬಾಯ್ಸ್ ಕುಂಬ್ರ ಇದರ ಆಟಗಾರರು, ಮಾಲೀಕರು ಹಾಗೂ ಸರ್ವ ಅಭಿಮಾನಿಗಳಿಂದ ಇದೀಗ ತಂಡದ ಮೆರವಣಿಗೆ ಕುಂಬ್ರ ಕಟ್ಟೆ ಬಳಿಯಿಂದ ಹೊರಟು ರಾಜಮಾರ್ಗವಾಗಿ ಸಾಗಿ ಜೂನಿಯರ್ ಕಾಲೇಜು ಕ್ರೀಡಾಂಗಣ ಕುಂಬ್ರಾದಲ್ಲಿ.